ಹಾಯ್, ಹಲೋ, ನಮಸ್ತೆ. ಜೀವಿತ ಕನ್ನಡ ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನಾವು ಈ ಲಾಗ್ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ಲಾಗ್ ಆಗಿರುತ್ತೆ. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂಕಲ್ ಮನೆಗೆ ಹೋಗಿದ್ವಿ. ಅಂಕಲ್ ಅವರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರೆದಿದ್ರು. ಇನ್ನು ನಾವು ಸ್ವಲ್ಪ ಲೇಟಾಗೆ ಹೊರಟ್ವಿ. ಆಲ್ರೆಡಿ ಎಲ್ಲರೂ ಬಂದಿದ್ರು, ನಾವೇ ಸ್ವಲ್ಪ ಲೇಟಾಗಿ ಹೊರಟ್ವಿ. ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು. ಇನ್ನು ಮನೆ ರೀಚ್ ಆದ್ವಿ ಅಂಕಲ್ ಮನೆಗೆ. ಇನ್ನು ಮಕ್ಕಳು ಹೋದ ತಕ್ಷಣನೇ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ರು. ಇನ್ನು ನಾವು ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ದೊಡ್ಡಮ್ಮ ಅವರೆಲ್ಲ ಸಂಜೆ ಊಟಕ್ಕೆ ಆಗ್ಲೇ ಎಲ್ಲ ಅಡ್ಗೆ ಪ್ರಿಪ್ರೇಷನ್ ಮಾಡ್ಕೊಂತ ಇದ್ರು. ಇನ್ನು ಅದಾದ್ಮೇಲೆ ಆಂಟಿ ರಂಗೋಲಿ ಹಾಕಿ ಅಂಗಳಕ್ಕೆ ಅಂತ ಹೇಳಿದ್ರು. ಇನ್ನು ರಂಗೋಲಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು. ಯಾವ್ದಪ್ಪ ರಂಗೋಲಿ ಹಾಕೋದು? ಇನ್ನು ಶಾರ್ವರಿ ನಾನು ರಂಗೋಲಿ ಹಾಕ್ತೀನಿ ಅಮ್ಮ ಅಂತ ಹೇಳಿ ಕುತ್ಕೊಂಡು ರಂಗೋಲಿ ಹಾಕ್ತಾ ಇದ್ದಾಳೆ. ಅವಳು ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಅಂತ ಎಷ್ಟು ಬೇಡ ಅಂದ್ರು ಬಿಡ್ಲೇ ಇಲ್ಲ ಅವಳು. ನಾನು ಮಾಡ್ತೀನಿ, ನಾನು ಟ್ರೈ ಮಾಡ್ತೀನಿ ಅಂತ ಹಾಕಕ್ ಬರ್ತಾನೆ ಇದ್ದಾಳೆ. ಇನ್ನು ಎಲ್ರು ಸೇರ್ಕೊಂಡು ಹಬ್ಬ ಮಾಡಿದ್ರೆ ತುಂಬಾನೇ ಖುಷಿ ಇರುತ್ತೆ. ಇನ್ನು ಈ ಟೌನ್ಗಳಲ್ಲಂತೂ ಹಬ್ಬ ನಾವೇ ಮಾಡ್ಕೋಬೇಕು ಹಬ್ಬ, ಯಾವ ರಿಲೇಷನ್ ಇರಲ್ಲ, ಯಾರು ಇರೋದಿಲ್ಲ, ಅದು ಹಬ್ಬ ಅಂತ ಅನ್ಸೋದೇ ಇಲ್ಲ. ಇನ್ನು ಪ್ರಸಾದಕ್ಕಂತ ಹಣ್ಣೆಲ್ಲ ಹಚ್ತಾ ಇದ್ವಿ. ಇನ್ನು ಅದೇ ಟೌನಲ್ಲೆಲ್ಲ ಹಬ್ಬ ಮಾಡಿದ್ರೆ ಹಬ್ಬ ಅಂತ ಫೀಲೇ ಕೊಡಲ್ಲ, ಊಟ ಮಾಡಿ ಮನೆಯಲ್ಲೇ ಇರ್ಬೇಕು ಅಷ್ಟೇನೆ. ಇನ್ನು ಹಬ್ಬ ಅಂತ ಅನ್ಸೋದೇ ಇಲ್ಲ. ನಮ್ಮ ಹಳ್ಳಿ ಕಡೆ ಆದ್ರೆ ಎಲ್ಲ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನು ಆಂಟಿ ವರಮಹಾಲಕ್ಷ್ಮಿಗೆ ಡೆಕೋರೇಷನ್ ಎಲ್ಲ ತುಂಬಾನೇ ಚೆನ್ನಾಗ್ ಮಾಡಿದ್ರು, ಚೆನ್ನಾಗ್ ಕಾಣಿಸ್ತಾ ಇತ್ತು. ಇನ್ನು ಪೂಜೆ ಎಲ್ಲ ಸ್ಟಾರ್ಟ್ ಆಯ್ತು.
ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಗೆಜ್ಜೆ ಕಾಲ್ಗಳ ಮನೆಯ ತೋರುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೇಳ್ರಮ್ಮ.
ಕನಕ ದೃಷ್ಟಿಯ ಕರೆಯುತ್ತ ಬಾರೆ, ಮನಕ ಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಅಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಗೊಂಬೆ ಭಾಗ್ಯದ ಲಕ್ಷ್ಮೀ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ.
ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜನನಿ ಮಂಗಳಾಂಬಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕಾಳಿಕೆಯು ಎನಿಸುತ್ತಲಿದುವೆಂಬುವನ ಕೂಡ ಕೈಟವನೆಂಬ ಅಸುರರುಗಳ ಸಾರಿ ಪುರುಷತ್ವವನ್ನು ಸೀಳುತ್ತಲಿ ಮಸ್ತಕವ ಓಳು ಸಹಸ್ರ ಮಾಡ ಪಾಲಾಕ್ಷಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ.
ಇನ್ನು ಪೂಜೆ ಎಲ್ಲ ಮುಗೀತು ಈಗ. ಮತ್ತೆ ಪ್ರಸಾದ ಎಲ್ಲ ತಿನ್ಕೊಂಡ್ವಿ. ಮತ್ತೆ ಊಟ ಎಲ್ಲ ಮಾಡ್ಕೊಂಡು ಈಗ ನಾವು ಇನ್ನು ಊಟ ಮಾಡ್ಕೊಂಡು ನಾವು ನೈಟು ರಿಟರ್ನ್ ಆದ್ವಿ.